ನಮಸ್ಕಾರ, ನನ್ನ ಹೆಸರು ರಾಜೇಶ್ ಪಡಾನೂರ್ ಅಂತೇಳಿ. ಬಿಜಾಪುರ ಜಿಲ್ಲಾ ಬಸವನ ಬಾಗೇವಾಡಿ ತಾಲೂಕು ಡೋಣೂರು ನನ್ನ ಊರ. ಎಂಬತ್ನಾಲ್ಕು ಸರ್ವೆ ನಂಬರ್ ನಮ್ಮ ತೋಟ ಅದ. ನಾ ಈ ದ್ರಾಕ್ಷಿ ಕೃಷಿ ಸಂಜೀವಿನಿ ಆ್ಯಪ್ ನಿಂತ್ರ ಅವ್ರ ಮುಖಾಂತರ ಮಾಡಿದ್ದು. ಇವತ್ತಿಗೆ ಒಂದೂರ ಹತ್ತು ದಿನ ಆಯ್ತಿದ್ದು. ಈ ಥರ ನಮ್ಮದು ಈ ಸದ್ದ ದ್ರಾಕ್ಷಿ ನೀವು ನೋಡ್ರಿ ಇಲ್ಲಿ ಈ ಥರ ಅದ. ಎಲ್ಲ ಕೃಷಿ ಸಂಜೀವಿನಿ ಆ್ಯಪ್ ನಂತರ ಮಾಡಿದ್ದು. ಸೆಪ್ಟೆಂಬರ್ ಮೂವತ್ತನೇ ತಾರೀಕು ನಂದು ಚಾಟ್ನಿ ಮಾಡಿದ್ದು. ಆ ಪ್ರಕಾರ ಮುಂದೆ ಮಾಡ್ಕೋತ ಬಂದ್ವಿ. ಕೃಷಿ ಸಂಜೀವಿನಿ ಆ್ಯಪ್ ಇನ್ಸ್ಟಾಲೇಷನ್ ಮಾಡ್ಕೊಂಡಿದ್ದಾನ. ಆ್ಯಪ್ ಮುಖಾಂತರ ಏನು ಬೇಕಾದನ್ನೆಲ್ಲ ಅದ್ರೊಳಗೆ ಇದು ಮಾ ಕೇಳೋದು ಮಾಡೋದು, ಅಲ್ಲಿಂದ ಏನೇನು ನಮ್ಮ ಪ್ರಾಬ್ಲಮ್ ಅಕ್ಕ ಅವ್ರಿಗೆ ಅದನ್ನು ಕೇಳ್ಕೊಂಡು ಮಾಡ್ಕೊಂಡು ನಾ ಮಾಡ್ಕೋತ ಬಂದೀನಿ. ಪ್ರತಿದಿನ ಅವಾಗ ಮೀಟಿಂಗ್ ಇರ್ತಿತ್ತು. ಪ್ರತಿ ಮೀಟಿಂಗ್ ಒಳಗೂ ನಾ ಜಾಯ್ನ್ ಆಗ್ತಿದ್ದೆ. ಜಾಯ್ನ್ ಆಗಿ ಎಲ್ಲ ಕೇಳಿ ಮಾಡಿ ಏನು ಮಾಡ್ಬೇಕು, ಯಾವ ಥರ ನಿಯೋಜನೆ ಮಾಡ್ಕೋಬೇಕು, ಏನೇನು ಮಾಡ್ಕೋಬೇಕು ಎಲ್ಲ ಮಾಡೀನಿ. ಮತ್ತೊಂದು ಒಂದೂರ ಹತ್ತು ದಿನ ಆಯ್ತು ಇವತ್ತಿಗೆ. ಈ ಥರ ನಮ್ಮದು ಮಾಲ್ ಇಲ್ಲಿ ಈ ಥರ ಎಕ್ದಮ್ ಫುಲ್ ಗಟ್ಟಿ, ಈ ಥರ ಗಟ್ಟಿ ಒಳಗದ್ರಿ. ಒಟ್ಟ ಅಂದ್ರೆ ಏನು ನೀರ್ಗಾಳ ಅಲ್ಲಿ ಮಮ್ಮಿ ಅಲ್ಲಿ ಆಗಿಲ್ಲ. ಹೋದ ವರ್ಷ ನಾನು ನೀರ್ಗಾಳ ಮತ್ತು ಮಮ್ಮಿ ಸಿಕ್ಕಾಪಟ್ಟೆ ಕಾಡ್ಯದ. ಇಡೀ ಪ್ಲಾಟ್ ಎಲ್ಲ ಸಿಕ್ಕಾಪಟ್ಟೆ ಲೋಡ್ ಇತ್ತು. ಲೋಡ್ ಇದ್ದು ಒಟ್ಟ ಏಳೂರು ಎಂಟು ಟನ್ ಆಯ್ತು. ಎಲ್ಲ ಸಾದಾ ಕ್ವಾಲಿಟಿ. ಈ ತೆಗೆದಿದ್ದು ಆರನೇ ವರ್ಷ ಆರು ವರ್ಷನಾಗ ಹೋದ ವರ್ಷನಾಗ ನನಗೆ ಎಂದೂ ಕ್ವಾಲಿಟಿ ಲಾಸ್ ಆಗಿದ್ದು ಎಂದೂ ಆಗಿದ್ದಿಲ್ಲ. ಈ ವರ್ಷ ಮತ್ತೆ ಹೊಳ್ಳಿ ನಾವು ಕೃಷಿ ಸಂಜೀವಿನಿ ಆ್ಯಪ್ ಕಾಂಟ್ಯಾಕ್ಟ್ ಮಾಡಿ ಅವ್ರ ಥ್ರೂಲೇನೆ ಸ್ಟಾರ್ಟ್ ಮಾಡೀನಿ. ಈ ಸರ ಗಟ್ಟಿನೋದು ಎಲ್ಲ ನನಗೆ ಏನೂ ಪ್ರಾಬ್ಲಮ್ ಅಂತ ಕಾಡಲಿಲ್ಲ. ಫಸ್ಟಿಗೆ ಹೂ ಬಿಡಾಗೆ ಕಡಿಮೆ ಬಿಡ್ತು. ಮುಂದೆ ಅದನ್ನ ಹೆಂಗೆ ಉಳಿಸೋಬೇಕು, ಏನು ಮಾಡ್ಬೇಕಂತೇಳಿ ಇವ್ರಿಗೆಲ್ಲ ಕಾಂಟ್ಯಾಕ್ಟ್ ಮಾಡಿ ಕೇಳ್ಕೊಂಡು ಮಾಡಿ ಮಾಡ್ಕೊಂಡು ಈ ವರ್ಷದಲ್ಲಿ ಇಷ್ಟೆಲ್ಲ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಫ್ಲವರಿಂಗ್ ಸ್ಟೇಜ್ನಾಗ ಕಾಳು ಜಾಡಿಸ್ಲಾರಂಗ ಅವಾಗೂ ಎಲ್ಲ ಕೇಳಿ ಮಾಡಿ ಅಡ್ವಾನ್ಸ್ ಅವ್ರ ಕಡೆ ಎಲ್ಲ ಸಜೆಷನ್ ತೊಗೊಂಡು ಇಷ್ಟೆಲ್ಲ ಮಾಡ್ಕೊಂಡು ಇಲ್ಲಿಗೆ ಬಂದೀನಿ ರೀ. ಈಗಂತೂ ಚಲೋ, ನನಗೆ ಏನೇನು ಪ್ರಾಬ್ಲಮ್ ಆಗಿಲ್ಲ ಈ ವರ್ಷ. ಚಲೋ ರಿಸಲ್ಟು ಬಂದದ ನನಗೆ. ಈಗ ಈಗ ನೂರ ಹತ್ತು ದಿನ ಆಯ್ತು. ಇನ್ನೊಂದು ಹದಿನೈದು ಇಪ್ಪತ್ತು ದಿನದಾಗ ನಂದು ಕಾಯಿ ತೆಗಿಬೇಕಾಕದ್ರಿ. ಇದು ಬಂದ ಬರ್ತದ, ಹದಿನೈದು ಇಪ್ಪತ್ತು ದಿನದಾಗ ತೆಗಿತೀವಿ. ಮತ್ತೆ ಎಲ್ಲರಿಗೂ ಬುರಿದ್ ಭಾಳ ಕಾಡತ್ರಿ ಸರಿ. ಪ್ರತಿಯೊಬ್ಬ ರೈತರು ಹೊಲ್ದಾಗ ನಾವು ನೋಡೇವಿ ಇಲ್ಲೆಲ್ಲ ಬುರಿ ಇದೋದು.
ಹ್ಮ್
ನಮಗೂ ಪ್ರಾಬ್ಲಮ್ ಅಂತೇಳಿ ನಾವು ಮೀಟಿಂಗ್ ಒಳಗೆ ಜಾಯ್ನ್ ಸರ್ ಕೇಳಿದೆ, ಪ್ರಿಕಾಷನ್ದಾಗ ಏನು ಮಾಡ್ಬೋದ್ರಿ ಸರ್ ಅದಕ್ಕಂತೇಳಿ.
ಹ್ಮ್
ಮೂವತ್ತೈದು ನಿಂತ್ರೆ ಹೇಳಿದ್ರು ಫ್ಲವರಿಂಗ್ ಸ್ಟೇಜ್ನಾಗ ಅಕ್ರಿಶಿವ ಅಥವಾ ಮೀರಿವಾನ್ ಯಾವ್ದಾರ ಒಂದು ಸ್ಪ್ರೇ ತಗೋರಿ, ಸ್ಪ್ರೇ ಮಾತ್ರ ಗಚ್ಚಿ ತಗೋಬೇಕು, ನಾಲ್ಕುನೂರು ಲೀಟರ್ ನೀರು ಹೋಗ್ಬೇಕಂತ ಹೇಳಿದ್ರು. ಒಂದ್ ಎಕರೆಗೆ ನೂರ್ ಎಮ್ ಎಲ್ ಎ ಅಂತ ಇದು ನೂರ್ ಎಮ್ ಎಲ್ ಎ ಒಂದ್ ಎಕರೆ ಒಂದ್ ಎಕರೆ ಹೊಡಿಬೇಕು, ನಾಲ್ಕುನೂರು ಲೀಟರ್ ನೀರ್ನಾಗ ಹೊಡಿಬೇಕು ಅಂತ ಹೇಳಿದ್ರು. ಆ ತರ ಸ್ಪ್ರೇ ತೊಗೊಂಡೆ ಎಲ್ಲಿ ಹುಡುಕಾಡ್ತೀನಿ ಅಂದ್ರು ನಮ್ಮ ಹೊಲ್ದಾಗ ಒಂದು ಬುರಿ ಸಿಗಂಗಿಲ್ರಿ. ನಮ್ಮದು ಎರಿ ಜಮೀನಿ ಅದ್ ಕೆಳಗ ಒಟ್ಟ ಬುರಿ ಸಿಕ್ಕಿಲ್ಲ ಅನ್ನೋ ಇಲ್ಲ. ನೀರಿನ ಮ್ಯಾನೇಜ್ಮೆಂಟ್ ಹೇಳಿದ್ರು, ಆ ತರ ಮಾಡ್ಕೊಂಡ್ವಿ. ಆ ಮುಂದೆ ಐವತ್ತ ನಾ ನಲ್ವತ್ತಾರು ನಲ್ವತ್ತೇಳು ದಿವ್ಸಕ್ಕೆ ಅವಾಗ ಒಂದು ಬುರಿ ಇದು ತೊಗೊಂಡಿವಿ. ಅರವತ್ ಐವ ಐವತ್ತೈದು ಐವತ್ತಾರು ದಿವ್ಸಕ್ಕೆ ಒಂದು ತೊಗೊಂಡಿವಿ. ಹಿಂಗೆ ಪ್ರತಿ ಹತ್ತು ದಿವ್ಸಕ್ಕೊಮ್ಮೆ ಹದಿನೇಳು ದಿವ್ಸಕ್ಕೊಮ್ಮೆ ತೊಗೊಂಡು ಬಂದೇವು. ಮುಂದೆ ನಮಗೇನು ಚಾಲೆಂಜ್ ರೀ, ಮಾಲ್ ಗಟ್ಟಿ ಮಾಡೋದು. ಗಟ್ಟಿ ಹ್ಯಾಂಗ ಮಾಡ್ಬೇಕಂತೇಳಿ ಸರಿಗೆ ಪ್ರಕಾಶ ಕೇಳ್ಕೊಂಡು ಮಾಡಿ ಎಲ್ಲ ಜೀರೋ ಬಾವನ್ ಚೌತಿಸ ಅಲ್ಲಿಂದ ಬಾರಾಕ್ ಸೆಟ್ ಜೀರೋ ಜೀರೋ ಪನ್ನಸ್ ಎಲ್ಲ ಕೆಳಗೆ ಬಿಡಾಕ ಕೇಳಿದ್ರು. ಫಾಸ್ಫರಸ್ ಪೊಟ್ಯಾಶ್ ಹಚ್ ಮಾಡ್ಬೇಕು ನಿಮ್ಮ ಹೊಲ್ದಾಗ ಅಂದ್ರು. ಫಾಸ್ಫರಸ್ ಪೊಟ್ಯಾಶ್ ಹಚ್ ಮಾಡಿದ್ವಿ. ಹಚ್ ಮಾಡಿದಕ್ಕೆ ಮಾಲ್ ಗಟ್ಟಿ ಆಯ್ತ್ರಿ. ಮುಂದೆ ಐವತ್ತೊಂಬತ್ತನೇ ವರ್ಷಕ್ಕೆ ಸೆಟ್ಟಿಂಗ್ ಜಿ ಆದ್ಮೇಲೆ ನಲವತ್ತನೇ ವರ್ಷಕ್ಕೆ ಸೆಟ್ಟಿಂಗ್ ಜಿ ಎ ಮಾಡ್ಕೊಂಡಿನಿ, ಅರವತ್ತನೇ ವರ್ಷಕ್ಕೆ ಒಂದು ಜಿ ಎ ಮಾಡ್ಕೊಂಡಿನಿ. ಅದಾದ್ಮೇಲೆ ಮುಗಿತ್ರ ನಾ ಹೊಳೆ ಜಿ ಎ ಅದೇನು ಮಾಡಿಲ್ಲ, ಅಷ್ಟೇ ಮೇಲೆ ಬಂದಿನಿ. ಮುಂದೆ ಇವೇ ಗೊಬ್ಬರ ಹೇಳಿದ್ ಕೆಳಗೆಲ್ಲ ಬಿಟ್ಕೋತ ಬಂದಿನಿ. ಈಗ ಬಂದು ನೀರು ಸ್ವಲ್ಪ ಕಡಿಮೆ ಬಿದ್ದಿತ್ತು ಮೊನ್ನೆ ಸರ್, ಮತ್ತೆ ಬರ್ರಿ ಸರ್ ನೋಡಿ ಬರ್ರಿ ಹೊಲ ನಮ್ದು ಹಿಂಗತ್ತ ಕರೆಸಿ ನೋಡಿದಾಗ ನೀರ್ ಕಡಿಮೆ ಬಿದ್ದ ನೀರ್ ಜಾಸ್ತಿ ಮಾಡಂದ್ರು. ಮತ್ತೆ ಎಲ್ಲಾ ರೈತರು ಏನ್ ಮಾಡ್ಬಿಡ್ತಾರ್ರಿ, ನೂರ್ ದಿನ ಆದ್ಮೇಲೆ ನೀರ್ ಕಡಿಮೆ ಮಾಡ್ಕೋತ ಬರ್ತಾರೆ. ಅಲ್ಲಿ ಮಮ್ಮಿಫಿಕೇಶನ್ ಭಾಳ ಹೆಚ್ಚಾಕದ, ನೀರ್ಗಳು ಹೆಚ್ಚಾಕದ. ನಮಗ ಸರ್ ಹೇಳಿದ್ರ ಮೊನ್ನೆ, ನೀವು ನೀರ್ ಕಮ್ಮಿ ಮಾಡಿದ್ರೆ ಇಂಥ ತುದಿ ಒಳಗಿನ ನೀರ್ ಹೊಳೆ ಜಗಾಕ್ ಸ್ಟಾರ್ಟ್ ಮಾಡ್ತದ, ಅದು ನೀರು ಒಂದ್ ಲೆವೆಲ್ನಾಗ ಹೋಗ್ಲಿ. ನೀವು ನೀವೇ ನೋಡ್ಬೇಕ್ರಿ ರೈತರು ಅಂದ್ರೆ ಕೈಯಾಗ ಗನಿ ನಿಮ್ಗೆ ಹಿಡಿದ್ರೆ ಹಿಂಗ ಟೈಟ್ ಇರ್ಬೇಕು, ಅಂದ್ರೆ ನೀರ್ ಕರೆಕ್ಟ್ ಅದ ನೀವು ತಿಳ್ಕೊಬೇಕು. ಒಂದ್ ವೇಳೆ ಲೂಸ್ ಬಿತ್ತಪ್ಪ ಅಂದ್ರೆ ನೀರ್ ಕಡಿಮೆ ಬಿದ್ದ ಅನ್ಬೇಕು. ನಾವ್ ಒಂದ್ ದಿನ ಬಿಟ್ಟು ಒಂದ್ ದಿನ ರೀ, ಒಂದ್ ದಿನ ಬಿಡ್ತೀನಿ ನೀರು, ಇನ್ನೊಂದ್ ದಿನ ಗ್ಯಾಪ್ ಮಾಡಿ ಮತ್ತೊಂದ್ ಸರಿ ಬಿಟ್ಟಾಗ ನಲವತ್ತು ಲೀಟರ್ ನೀರ್ ಬಿಡ್ತೀನಿ. ಅಂದ್ರೆ ಪ್ರತಿ ನಿಮಿಷಕ್ಕೆ ಇಪ್ಪತ್ತು ಲೀಟರ್ ನೀರ್ ನನ್ನ ಹೊಲಕ್ಕೆ ಹೋಗ್ಬೇಕು. ಆ ತರ ನಾ ಬಿಟ್ಟಿನಿ. ನಂದೆಲ್ಲ ಈ ತರ ಸೈಜಿಂಗ್ ಬಂದದ. ಮುಂದ ಜೀರೋ ಜೀರೋ ಪನ್ನಾಸ್ ರೀ, ಕೆ ಎಮ್ ಎಸ್ ಇವೆಲ್ಲ ಬಿಟ್ಕೊಂಡ್ ಬಂದಿನ. ಈಗ ಮಾಲ್ ಯಂತ್ರ ಇಷ್ಟ ಅದ, ನನಗೆ ಏನು ಪ್ರಾಬ್ಲಮ್ ಆಗಿಲ್ಲ. ಹೋದ್ ಸರಿ ಪ್ರಾಬ್ಲಮ್ ಆಗಿತ್ತು ರೀ. ಯಾಕಂದ್ರ ಹಿಂದೆ ನಾ ಎರಡು ವರ್ಷ ಕೃಷಿ ಸಂಜೀವಿನಿ ಆ್ಯಪ್ ನಿಂತ್ರ ಮಾಡಿದೆ, ಎರಡನೇ ವರ್ಷ, ಮೂರನೇ ಮೂರನೇ ವರ್ಷ, ನಾಲ್ಕನೇ ವರ್ಷ, ಐದನೇ ವರ್ಷ ಸ್ವಂತ ಮಾಡೋಣತ್ತೆ ಬಿಟ್ಟೆ. ಸ್ವಂತ ಮಾಡಿದೆ, ಅವ್ರದ್ದೆಲ್ಲ ನನಗೆ ಐಡಿಯಾ ಐತೆಲ್ಲ ಆಯ್ತು. ಸ್ವಂತ ಮಾಡಿದೆ ಖರೆ ವಾತಾವರಣ ಚಾಲೆಂಜ್ ಆಗ್ಬಿಡ್ತ್ರಿ ಹೋದ ವರ್ಷದಿಂದ, ನಮ್ಗೆ ಮಾಡೋಕ್ಕಾಗ್ಲಿಲ್ಲ ಅಷ್ಟು. ಅದಕ್ಕೆ ವಾಪಸ್ ನಾ ಹೊಳ್ಳಿ ಸರಿ ಮತ್ತು ಕೃಷಿ ಸಂಜೀವಿನಿ ಆ್ಯಪಿಗೆ ಹೋಗಿ ಅವ್ರ ಜೋಡಿ ಎಲ್ಲ ಕೃಷ್ಣ ಸರಿಗೆ ಮತ್ತು ಧನವಾಡೆ ಸರಿಗೆಲ್ಲ ಕೇಳಿ ಮಾಡಿ ಅವ್ರ ಮುಖಾಂತರ ಎಲ್ಲ ಮಾಡ್ಕೊಂಡು ಇಲ್ಲಿ ಬಂದೀನಿ. ಈಗಂತ್ರ ನನಗೆ ಭಾಳ ಖುಷಿ ಅದ ರೀ. ಈ ವರ್ಷ ನೂರ ಹತ್ತು ನೂರ ಹನ್ನೆರಡು ದಿವ್ಸಕ್ಕೆ ನನಗೆ ಈ ಥರ ಮಾಲ ಹಿಂಗೆ ನಾನು ಹೊಲ್ದಾಗಿದ್ದು ಆರನೇ ಬೆಳೆ ಈ ಥರ ನನಗೆ ಎಂದೂ ಇರಲಿಲ್ಲ. ನಮ್ಮ ಆ ಕಡೆ ಸ್ವಲ್ಪ ಮ್ಯಾಗ ಹೋದ್ರೆ ಸ್ವಲ್ಪ ಅಲ್ಲಿ ಗರ್ಸಿನ ಬರ್ತದೆ, ಅಲ್ಲಿ ಹೋದ್ರೆ ತೀರಾ ಕಲರ್ ಇದ್ದಿದ್ದು ಎಲ್ಲ ನೋಡ್ಬೋದು. ಈ ಥರ ಅದನ್ನ ನಾನು ಭಾಳ ಖುಷಿ ಅದ. ಕೃಷಿ ಸಂಜೀವಿನಿ ಆ್ಯಪ್ ನಿಂತ್ರ ಎಲ್ಲ ರೈತರು ಅದನ್ನ ಸದುಪಯೋಗ ಪಡಿಸೋರಿ. ಇನ್ನೊಂದು ಮಾತು ರೈತರಿಗೆ ನಾ ಹೇಳಕ್ ಇಷ್ಟಪಡ್ತೀನಿ. ಈಗ ನೀವು ನಾವು ರೈತರು ಇನ್ನೊಂದು ಏನ್ ಮಾಡ್ತೀರಿ, ಎಲ್ಲರೂ ಸಿಕ್ಕಾಪಟ್ಟೆ ಕಡ್ಡಿ ಇಡೋದು, ಸಿಕ್ಕಂಗ್ ಗುಣಿ ಬಿಡೋದು. ಅದ್ರಂತ್ರ ಏನಾಕ್ಕದ, ಮಮ್ಮಿಫಿಕೇಶನ್ ಹಚ್ಚಾಕದ, ಶುಗರ್ ಬರಕ್ ಕಾಡ್ತದ. ಅದಕ್ಕೆಲ್ಲ ರೈತರು ಏನ್ ಮಾಡ್ರಿ, ಹನ್ನೊಂದು ಐದು ನಿಮ್ ಸೈಜ್ ಇತ್ತ ಹನ್ನೊಂದು ಐದು ಐವತ್ತೈದು ಐವತ್ತೈದು ಕಡ್ಡಿ ಅವಶ್ಯಕತೆ ಇಲ್ಲ. ಈಗ ಹನ್ನೊಂದು ನಾಲ್ಕು ಇರ್ತದೆ, ಹನ್ನೊಂದು ನಾಲ್ಕಲೆ ನಲ್ವತ್ನಾಲ್ಕು ನಲ್ವತ್ನಾಲ್ಕು ಕಡ್ಡಿನೂ ಸ್ಕ್ವೇರ್ ಫುಟ್ ಮೇಲೆ ಲೆಕ್ಕ ಮಾಡಿದ್ರೆ ಅಷ್ಟು ಅವಶ್ಯಕತೆ ಇಲ್ಲ. ಈಗ ಹನ್ನೊಂದು ಐದು ಇದ್ದವ್ರು ನಲವತ್ತರಿಂದ ನಲವತ್ತೈದು ಕಡ್ಡಿ ಅಷ್ಟೇ ಇಡ್ರಿ. ಹನ್ನೊಂದು ನಾಲ್ಕು ಸೈಜ್ ಇದ್ದವ್ರು ಮೂವತ್ತ ಮೂವತ್ತರಿಂದ ಮೂವತ್ತೈದು ಮೂವತ್ತಾರು ಕಡ್ಡಿ ಅಷ್ಟೇ ಇಡ್ರಿ. ಅಂದ್ರೆ ಗರ್ದಿ ಇರ್ಲಾರಂಗ್ ನೋಡ್ಕೋರಿ. ನೀವು ಆ ತರ ಮಾಡಿದ್ರಂದ್ರ ನೀವು ಕ್ವಾಲಿಟಿನೂ ತೆಗಿಬೋದು, ಚಲೋ ರೇಟಿಗೂ ನಿಮ್ ಮನಕ್ ಮಾರ್ತದ. ನಾವ್ ಅತಿ ನಾವು ನೋಡಕ್ ಚಂದ ಕಾಣಿಸ್ತದ ಭಯಂಕರ ಗುಣಿ ಇದ್ದಾಗ, ಖರೆ ನಾಳೆ ಸ ಟ್ರೇ ತುಂಬಿ ಟ್ರೇದಾಗ ಹೋಗಿ ಸೆಡ್ನಾಗ ಹಾಕಿ ಸೆಡ್ನಂದು ಬಾಕ್ಸ್ ತುಂಬಾ ಭಾಳ ಕಷ್ಟ ಆಕದ. ನೀವು ಕಡಿಮೆ ಮಾಲ್ ಹಿಡಿದ್ರಂದ್ರ ನಿಮ್ ಚಲೋನೇ ನಿಮ್ಗೆ ಅದ್ರ ರಿಸಲ್ಟ್ ಸಿಗ್ತದ. ಅದ್ರದ್ದು ನಿಮ್ಗೆ ಲಾಸ್ಟಿಗೆ ಗೊತ್ತಾಕದ ನಾವು ಕಮ್ಮಿ ಹಿಡಿದಿದ್ದು ಮಾರಾಗ ನಿಮ್ಗೆಲ್ಲ ಅದ್ರದ್ದು ಅನುಭವ ಬರ್ತದ. ಅವಾಗ ಹಾ ಚಲೋ ಆಯ್ತಿ ಸರ್ ನಮ್ಗೆ ಅಂತೇಳಿ ಅದೊಂದು ಎಲ್ಲರೂ ದಯಮಾಡಿ ಎಲ್ಲರೂ ಮಾಡ್ರಿ ನನ್ನ ರೈತರು. ಸರ್ ಇನ್ನೊಂದು ಎಲ್ಲ ರೈತರನ್ನ ಹೇಳಕ್ ಇಷ್ಟಪಡ್ತೀನಿ. ನಾ ಆರು ವರ್ಷ ಪ್ಲಾಟ್ ಒಳಗ ಫಸ್ಟ್ ಎರಡು ವರ್ಷ ಒಬ್ರು ಮೇಸ್ತ್ರಿ ಇಟ್ಟಿದ್ದೆ, ಅವಾಗೂ ಮಾಡ್ದೆ. ಅವಾಗ ಮುಂದೆ ಮೂರನೇ ವರ್ಷ ನಾಲ್ಕನೇ ವರ್ಷ ಕೃಷಿ ಸಂಜೀವಿನಿ ಆ್ಯಪ್ ನಿಂತ್ರ ಮಾಡ್ದೆ. ಐದನೇ ವರ್ಷ ಬಿಟ್ಟೆ ನಾ ಸ್ವಂತ ಮಾಡ್ಬೇಕಂತೇಳಿ. ಅವಾಗ ನಾ ನಾನು ಮೂರನೇ ಮತ್ತು ನಾಲ್ಕನೇ ವರ್ಷ ಚಲೋ ಕ್ವಾಲಿಟಿ ಬಂದಿತ್ತು, ಚಲೋನು ಮಾಡ್ಕೊಂಡೆ. ಅವಾಗ ಮುಂದೆ ಇವ್ರನ್ನ ಬಿಟ್ಟು ಸ್ವಂತ ಮಾಡ್ದೆ. ಹೋದ ವರ್ಷ ಅಂತೂ ವಾರ ವಾತಾವರಣ ಚಾಲೆಂಜ್ ಇದ್ದ ಇದ್ದಿದ್ದಕ್ಕೆ ನಮಗೇನು ಗೊತ್ತೇ ಆಗಲಿಲ್ಲ, ಮಾಡೋದಾಗಲಿಲ್ಲ. ಈ ವರ್ಷ ಮತ್ತೆ ಕೃಷಿ ಸಂಜೀವಿನಿ ಆ್ಯಪ್ ನಿಂತ್ರ ಮಾಡೀನಿ. ಈ ತರ ಪ್ಲಾಟ್ ಅದ. ಎಲ್ಲ ರೈತರಿಗೆ ಹೇಳೋದು ಇಷ್ಟೇ, ಈಗ ನಿಮ್ಗೆ ದಿನ ವೆಬಿನಾರ್, ಲೈವ್ ವೆಬಿನಾರ್ ಬರ್ತಾರೆ ಆ್ಯಪ್ ಒಳಗೆ. ಅಲ್ಲಿ ನಿಮ್ ಪ್ರತಿದಿನ ಏನ್ ನಿಮ್ ಸಮಸ್ಯೆ ಇರ್ತೋ ಎಲ್ಲಾನು ಹೇಳ್ತಾರೆ. ಪ್ರತಿದಿನ ಇರ್ತದೆ, ಅಕ್ಟೋಬರ್ ಚಟ್ನಿ ಒಳಗೆ ಪ್ರತಿದಿನ ಇರ್ತದೆ. ಎಲ್ತನ ನಿಮ್ಗೆ ಎಪ್ಪತ್ತೆಂಬತ್ತು ದಿನ ಆಗುತ್ತೆ, ಮುಂದೆ ಒಂದ್ ದಿನ ಬಿಟ್ಟು ಒಂದ್ ದಿನ ಇರ್ತದೆ. ಎಂಬತ್ತು ದಿನ ಎಪ್ಪತ್ತು ದಿನ ಆದ್ಮೇಲೆ ಎಲ್ಲ ಕಾಳು ಸೆಟ್ಟಿಂಗ್ ಆಗಿ ನೀರ್ ಇಳಿತನೂ ಪ್ರತಿದಿನ ಲೈವ್ ವೆಬಿನಾರ್ ಇರ್ತದೆ. ನೀವು ಅಟೆಂಡ್ ಆಗ್ಬೋದು, ಕೇಳ್ಬೋದು, ಪ್ರತಿಯೊಂದೂ ಸ್ಪಾಟ್ ನಿಮ್ ಹೊಲ್ದಾಗ ಏನಾಗಿರ್ತದೆ ಅವ್ರಿಗೆ ತೋರಿಸ್ಬೋದು ಸರ್ಗೆ. ಅಲ್ಲೇ ನಿಮ್ ಸಜೆಷನ್ ಸಿಗ್ತದೆ. ಅದಕ್ಕೆ ನೀವು ಎಲ್ಲಾರು ಕೃಷಿ ಆ, ಸಂಜೀವಿನಿ ಆ್ಯಪ್ ಎಲ್ಲ ರೈತರು ಅದನ್ನ ಸದುಪಯೋಗ ಪಡಿಸೋರಿ. ಅದರಿಂದ ನಿಮ್ಗೆ ಅನುಕೂಲ ಆಕ್ಕದ. ಅಂದ್ರೆ ಈ ಸದ್ ಇವತ್ತಿನ ದ್ರಾಕ್ಷಿ ಬೆಳೆದ ನಾ ನಾ ಬೆಳೆಯತ್ ಆರು ವರ್ಷ ಆತ್, ನನಗ ಅಷ್ಟು ಇದು ಇಲ್ಲ. ಇವತ್ತು ದ್ರಾಕ್ಷಿ ಬೆಳೆದು ರೈತರಿಗೆ ಕೇಳಿದ್ರೆ, ಮೊದಲಿನವ್ರಿಗೆ ಕೇಳಿದ್ರೆ ಎಲ್ಲಾರು ಹೇಳ್ತಾರ, ಮೊದಲು ಬೆಳೆದಂಗ ದ್ರಾಕ್ಷಿ ಬೆಳೆದ್ರೆ ಈ ಸದ್ ಬೆಳ್ಯಾಕ ಆಗಂಗಿಲ್ಲ ಅಂತೇಳಿ. ಅದಕ್ಕೆ ಇಂಥ ಒಬ್ರು ಯಾರೇ ಇದ್ದವ್ರನ್ನ ನೋಡಿ ಮಾಡಿ ಕೃಷಿ ಸಂಜೀವಿನಿ ಆ್ಯಪ್ ನಾನು ಎಲ್ಲಾ ಕಡೆ ತಿರುಗಾಡಿ ನೋಡಕ್ಕಾಗಿ ಇವ್ರು ಚಲೋ ಅನಿಸ್ತು. ಅದಕ್ಕೆ ಇಲ್ಲಿ ಬಂದು ನಾ ಇವ್ರ ಜೊತೆ ಇದೀನಿ, ಇವ್ರ ಜೊತೆನೆ ಮಾಡ್ಕೊತ ಹೊಂಟೀನಿ. ಎಲ್ಲ ರೈತರು ಇದನ್ನ ನೋಡ್ರಿ, ನೋಡಿ ನೀವು ಒಂದ್ಸರಿ ಬಂದು ನಾವು ವಿಸಿಟ್ ಮಾಡ್ತೀರಿ, ಮಾಡ್ಬೋದು ನಮ್ಮ ಹೊಲಕ್ಕೆ ಬಂದು ನೋಡ್ಕೊಂಡು ನಿಮ್ ಸರಿ ಅನಿಸ್ತಂದ್ರ ಮುಂದೆ ನೀವು ವಿಚಾರ ಮಾಡ್ರಿ. ಎಲ್ಲ ಎಷ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ ರೀ. ನಮಸ್ಕಾರ.